Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋದು ದುಗ್ಗನಹಳ್ಳಿ ಜಾತ್ರೆ ಇದು. ಸೊ ಇದು ಪಾರ್ಟ್ ಟು ವಿಡಿಯೋ ಜಾ ಮೆರವಣಿಗೆದು. ಈ ವಿಡಿಯೋದಲ್ಲಿ ಮೆರವಣಿಗೆದು ಮತ್ತು ದೇವಸ್ಥಾನ ಸುದ್ದ ಅವರು ಪ್ರದಕ್ಷಿಣೆ ಹಾಕಿಸ್ತಾರೆ. ಸೊ ಅದೊಂದು ಅವ್ರ ಕ್ರೇಜು, ಎವ್ರಿ ಇಯರ್ ಮಾಡೇ ಮಾಡ್ತಾರೆ. ಸೊ ಅದು ಕೂಡ ಇದರಲ್ಲಿ ಇದೆ ಈ ವಿಡಿಯೋದಲ್ಲಿ. ಸೊ ಹಾಗೆ ತುಂಬ ಜನ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ಕೇಳ್ತಿದ್ರು ಬ್ರೀಡರ್ಸ್ದು ನೇಮ್ ಮತ್ತು ಡೀಟೇಲ್ಸ್ ಕೊಡಿ ಅಂತ. ಸೊ ಅದು ಕೂಡ ಒಂದು ವಿಡಿಯೋದಲ್ಲಿ ಮಾಡ್ತೀನಿ. ಸೊ ಅದು ತುಂಬ ಹೆಲ್ಪ್ ಆಗುತ್ತೆ ಎಲ್ರಿಗೂ. ಸೊ ಇವರೆಲ್ಲ ತುಂಬ ಒಳ್ಳೆ ಬ್ರೀಡರ್ಸ್ ಇವರು, ನೋಡ್ಬೋದು ಇಲ್ಲಿ. ಅಂದರೆ ಇವರು ಒಳ್ಳೊಳ್ಳೆ ಟಗರು ಮಡಿಕೊಂಡು ಬ್ರೀಡಿಂಗ್ ಮಾಡ್ತಿದ್ದಾರೆ. ನೋಡ್ಬೋದು, ಇವೆಲ್ಲ ಇವರು ಮೆರವಣಿಗೆ ಮಾಡ್ತಾರೆ, ಎವ್ರಿ ಇಯರ್ ಮಾಡೇ ಮಾಡ್ತಾರೆ ಇವರು. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಕುರಿಗಳು ಅಂತ. ಸೊ ಯಾರಾದರೂ ಡೈರೆಕ್ಟಾಗಿ ನೋಡಬೇಕು ಅನ್ನೋರು ಈ ಜಾತ್ರೆಗೆ ಬನ್ನಿ. ಎವ್ರಿ ಇಯರ್ ದೀಪಾವಳಿ ನಡೆಯುತ್ತೆ. ಸೊ ಈಗ ನೋಡ್ತಾ ಇರೋರು ಹಸಿರು ಟವಲ್ ಹಾಕಿರೋರು ಮೀಸೆ ಕೃಷ್ಣಪ್ಪ ಅಂತ, ತುಂಬ ಫೇಮಸ್ ಬ್ರೀಡರು, ಹಳೇ ಬ್ರೀಡರ್ ಇವರು. ಸೊ ನೈನ್ಟೀನ್ ನೈಂಟೀಸಲ್ಲೇ ಇವರು ತುಂಬ ಫೇಮಸ್ಸು. ಸೊ ಅಷ್ಟು ಹಳೇ ಬ್ರೀಡರ್ ಇವರು, ಅದಕ್ಕೂ ಮೊದಲೇ ಫೇಮಸ್ಸು, ನಮಗೆ ಗೊತ್ತಿರೋ ಹಾಗೆ ನೈನ್ಟೀನ್ ನೈಂಟೀಸು. ಸೊ ನೋಡ್ಬೋದು ಕ್ರೇಜ್ ಹೇಗಿದೆ ಅಂತ bandur ಕುರಿದು. ಸೊ ನಮ್ಮ ಹಳ್ಳಿಕಾರ್ ಎತ್ತುಗಳು ಹೋರಿಗಳಿಗೆ ಹೇಗೆ ಕ್ರೇಜ್ ಇದೆಯೋ ಇವಕ್ಕೂ ಕೂಡ ಹಾಗೆ ಕ್ರೇಜ್ ಇದೆ. ಸೊ ನೋಡ್ಬೋದು ಎಷ್ಟು ಮುದ್ದು ಮುದ್ದಾಗಿದ್ದಾವೆ ಕುರಿಗಳು ಅಂತ. ಸೊ ಇದೊಂದೇ ಜಾತ್ರೆಯಲ್ಲಿ ಈ ಥರ ನೋಡೋಕೆ ಸಿಗೋದು, ಬೇರೆ ಜಾತ್ರೆಗಳು ಸಿಗುತ್ತೆ, ಬಟ್ ಒಂದು ಎರಡು ಕುರಿ ತರ್ತಾರೆ ಅಷ್ಟೇ, ಎತ್ತುಗಳ ಜೊತೆ ಮೆರವಣಿಗೆ ಬಿಡ್ತಾರೆ. ಸೊ ನೋಡ್ಬೋದು ಈ ಬ್ರೀಡರ್ ಟಗರು ತುಂಬ ಚೆನ್ನಾಗಿದೆ, ಇದು ಒಳ್ಳೆ ಬ್ಲಡ್ ಲೈನ್ ಇರುವಂಥದ್ದು ಇದು. ಸೊ ಹಾಗೆ ನಮ್ಮ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸೊ ನಿಮ್ಮ ಫ್ರೆಂಡ್ಸ್ ಯಾರಿಗಾರು ಈ ವಿಡಿಯೋಗಳು ನೋಡಬೇಕು ಅನ್ನೋರಿಗೆ ಅಥವಾ bandur ಕುರಿಗಳು ನೋಡಬೇಕು ಅನ್ನೋರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ. ಸೊ ಜಾತ್ರೆಗೆ ಬರದೇ ಇರೋರು ಕೂಡ ನೋಡೋಕ್ಕೆ ತುಂಬ ಈಸಿ ಆಗುತ್ತೆ. ಸೊ ಹಾಗೆ ಇನ್ನೂ ತುಂಬ ವೀಡಿಯೋಗಳಿದ್ದಾವೆ. ಸೊ ಬ್ರೀಡರ್ಸ್ಗಳನ್ನೇ ಮಾತಾಡ್ಸಿದ್ದೀನಿ. ಸೊ ಅವ್ರದ್ದು ಅಡ್ರೆಸ್ಸು ಹಾಗೆ ಕಾಂಟ್ಯಾಕ್ಟ್ ಡೀಟೇಲ್ಸು ಎಲ್ಲ ಕೊಟ್ಟಿದ್ದಾರೆ. ಸೊ ಈಗ ನೋಡ್ತಾ ಇರೋದು ಬೆಂಗಳೂರವ್ರದ್ದು, ರಮೇಶ್ ಅಂತ ಅವರು, ಬೆಂಗಳೂರು ಕೆಂಗೇರಿ ಹತ್ರ ಇರೋದು ಇವರು. ಸೊ ಬೆಂಗಳೂರು ಸಿಟೀಲಿ ಇದ್ಕೊಂಡು ಕೂಡ ಹದಿನೈದರಿಂದ ಇಪ್ಪತ್ತು ಕುರಿಗಳು ಸಾಕಿದ್ದಾರೆ ಇವರು. ಸೊ ನೋಡ್ಬೋದು ಇವೆಲ್ಲ ಕುರಿಗಳು ಇವರವೆ. ಸೊ ಇನ್ನೂ ಇದ್ದಾವೆ, ಬಟ್ ಮೆರವಣಿಗೆಗೆ ಅಂತ ಇಷ್ಟು ತಂದಿದ್ದಾರೆ. ತುಂಬ ಚೆನ್ನಾಗಿದ್ದಾವೆ ಎಲ್ಲ ಕುರಿಗಳು ಕೂಡ, ಒಳ್ಳೆ ಬ್ಲಡ್ ಲೈನ್ ಇರುವಂಥವು. ಸೊ ಇಲ್ಲಿ ಇರುವಂಥ ಮರಿಗಳೆಲ್ಲ ಟಾಪ್ ಬ್ರೀಡರ್ಸ್ ಹತ್ರನೇ ಸೆಲೆಕ್ಟ್ ಆಗಿ ಬ್ರೀಡಿಂಗ್ ಆಗಿರುವಂಥವು. ನೋಡ್ಬೋದು ಆ ತಾಳು, ಆ ಬುಡ, ಸೊ ಅದರ ಅಪ್ಪ ಅಮ್ಮ ಎಲ್ಲರೂ ಕೂಡ ನೀವೆಲ್ಲ ನೋಡ್ಬೋದು. ಯಾಕೆಂದರೆ ಇವರೇ ಬ್ರೀಡಿಂಗ್ ಮಾಡಿಸೋದ್ರಿಂದ ಇವ್ರ ಹತ್ರ ಗ್ಯಾರಂಟಿ ಇರುತ್ತೆ ಇದು ಮರಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದು ಹೆಣ್ಣು ಮರಿ, ಇದು ಮುಂದೆ ಇರುವಂಥದ್ದು. ಸೊ ಗಂಡು ಮರಿ ಆಗಿದ್ರು ಕೂಡ ಬ್ರೀಡಿಂಗ್ ಆಗ್ತಿತ್ತು. ಸೊ ಈಗ ಹೆಣ್ಣು ಮರಿ ಆಗಿರೋದ್ರಿಂದನೂ ಇದು ನೆಕ್ಸ್ಟ್ ಒಳ್ಳೆ ಕುರಿ ಆಗುತ್ತೆ. ಸೊ ಇವ್ರದ್ದು ಕೂಡ ಕಂಪ್ಲೀಟ್ ಡೀಟೇಲ್ಸ್ ಇರುವಂಥ ವಿಡಿಯೋ ಅದು ಕೂಡ ಅಪ್ಲೋಡ್ ಮಾಡ್ತೀನಿ. ಸೊ ಅದನ್ನು ಮಿಸ್ ಮಾಡದೆ ನೋಡಿ ಎಲ್ಲ ವಿಡಿಯೋಗಳು ಕೂಡ. ಸೊ ತುಂಬ ಜನ ಬ್ರೀಡರ್ಸ್ನ ಇಂಟರ್ವ್ಯೂ ಮಾಡಿದ್ದೀನಿ. ಸೊ ಅವರೆಲ್ಲ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ ಅದರಲ್ಲಿ. ಸೊ ನೀವು ಆ ವಿಡಿಯೋಗಳೆಲ್ಲ ನೋಡಿದ್ರೆ ಮಿಸ್ ಮಾಡ್ದೇ ಸೊ ಅವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಸಿಗುತ್ತೆ. ಸೊ ನೀವು ಮರಿಗಳನ್ನ ತಗೊಳ್ಬೋದು ಈಸಿಯಾಗಿ.
ಸೊ ಹಾಗೆ ವಿಡಿಯೋ ಹೇಗಿದೆ ಅಂತ ಒಂದು ಕಮೆಂಟ್ ಮಾಡಿ. ಸೊ ಹಾಗೆ ಕುರಿಗಳು ಹೇಗಿದ್ದಾವೆ ಅದನ್ನು ಕೂಡ ಕಮೆಂಟ್ ಮಾಡಿ. ನೋಡೋದೆಲ್ಲ ಕೂಡ ಇವ್ರ ಹತ್ರ ತುಂಬ ಕಪ್ನಿ ಕುರಿಗಳು ಇದ್ದಾವೆ, ಹಾಗೆ ಹುಚ್ಚು ಕುರಿ, ಒಟ್ನವು ಕುರಿ ಎಲ್ಲ ತುಂಬ ಇದ್ದಾವೆ. ಸೊ ಹಾಗೆ ನಿಮಗೆ bandur ಕುರಿಗಳ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಬೇಕು ಅಂದರೆ ನನ್ನ ಚಾನಲ್ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ದಡದಪುರ ನಂಜೆ ಅವ್ರದ್ದು ಇಂಟರ್ವ್ಯೂ ಮಾಡಿದ್ದೀನಿ. ಸೊ ಅವರು ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದಾರೆ, ಎಷ್ಟು ಥರ ಕುರಿಗಳಿದ್ದಾವೆ, ಹಾಗೆ ಏನು ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಆ ವಿಡಿಯೋ ನೋಡಿ. ಸೊ ನೋಡ್ಬೋದು, ಇದು ದೇವಸ್ಥಾನದ ಹತ್ರ ಅವರು ಮೆರವಣಿಗೆಯಲ್ಲಿ ಮೆರವಣಿಗೆ ಎಲ್ಲ ಮುಗಿದ ಮೇಲೆ ಸೊ ಅವರು ಪ್ರದಕ್ಷಿಣೆ ಹಾಕ್ಸುವಂಥದ್ದು ಇದು. ಸೊ ಇದೊಂದು ಇವ್ರಿಗೆ ಕ್ರೇಜ್, ವರ್ಷಕ್ಕೊಂದ್ಸಲ ಇದು ರೈತರಿಗೆ ತುಂಬ ಅದು ಉತ್ಸಾಹ ಕೊಡುತ್ತೆ. ಸೊ ಇದನ್ನು ತಪ್ಪು ಅಂತ ಯಾರು ಕಮೆಂಟ್ ಮಾಡಬೇಡಿ, ಯಾಕೆಂದರೆ ಅದು ವರ್ಷಕ್ಕೊಂದ್ಸಲ ಅವ್ರು ಮಾಡುವಂಥದ್ದು. ಸೊ ಅದು ಅವ್ರಿಗೇನೋ ಒಂಥರ ಖುಷಿ ಕೊಡುತ್ತೆ. ಹಾಗೆ ಕುರಿಗಳಿಗೂ ಕೂಡ ಅದು ಒಂದು ಪ್ರದರ್ಶನ ಮಾಡ್ತಾರೆ. ನೋಡ್ಬೋದು ಆ ಓನರ್ ಹಿಂದೆಗಡೆ ಹೇಗೆ ಓಡೋಗ್ತಿದೆ ಅಂತ. ಅದು bandur ಕುರಿಗಳು ಅಂದರೆ.